ಮೇಲ್ನೋಟಕ್ಕೆ ಸೌದೆ...ಒಳಗೆ ಇದ್ದದ್ದು ಮರದ ದಿಮ್ಮಿಗಳು. ಕೊಡಗಿನ ಕುಟ್ಟ ಗಡಿಯಲ್ಲಿ ಅರಣ್ಯ ಸಿಬ್ಬಂದಿಗಳ ಯಶಸ್ವಿ ಕಾರ್ಯಾಚರಣೆ. ರಾತ್ರಿಯ ವೇಳೆ ಪಿಕಪ್ ಜೀಪಿನಲ್ಲಿ ಅಕ್ರಮವಾಗಿ ಮರದ ದಿಮ್ಮಿಗಳ ಸಾಗಾಟ. ತಪಾಸಣೆ ವೇಳೆ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಸಿಕ್ಕಿಬಿದ್ದ ಖದೀಮರು. ಕೇರಳ ನೋಂದಣಿ ಹೊಂದಿರುವ ಪಿಕಪ್ ಜೀಪು ಅರಣ್ಯ ಸಿಬ್ಬಂದಿಗಳ ವಶಕ್ಕೆ. ಪಿಕಪ್ನ ಮೇಲ್ಭಾಗದಲ್ಲಿ ಸೌದೆ ತುಂಬಿ ಕೆಳಭಾಗದಲ್ಲಿ ಮೂರು ನೊಗ ಮರದ ದಿಮ್ಮಿಗಳ ಅಕ್ರಮ ಸಾಗಾಟ. ಮರದ ದಿಮ್ಮಿಗಳನ್ನು ಕೊಡಗಿನಿಂದ ಕೇರಳ ರಾಜ್ಯಕ್ಕೆ ಸಾಗಿಸುವ ಪ್ರಯತ್ನ. ತಪಾಸಣೆ ವೇಳೆ ಸಂಶಯಾಸ್ಪದ ರೀತಿಯಲ್ಲಿ ವರ್ತಿಸಿದ ಜೀಪಿನ ಚಾಲಕ. ಅಧಿಕಾರಿಗಳ ವಿಚಾರಣೆ ಸಂದರ್ಭ ಪರಾರಿಯಾಗಲು ಯತ್ನಿಸಿದ ಚಾಲಕ. ಆರೋಪಿ ಕುಟ್ಟ ಬಳಿಯ ಪೂಜೆಕಲ್ಲು ನಿವಾಸಿ ಅಬ್ದುಲ್ ಅಜೀಜ್ ವಶಕ್ಕೆ. ಡಿಎಫ್ಒ ಜಗನ್ನಾಥ್ ಮಾರ್ಗದರ್ಶನದಲ್ಲಿ ಪೊನ್ನಂಪೇಟೆ ಆರ್ಎಫ್ಒ ಶಂಕರ್, ಉಪ ಅರಣ್ಯ ಅಧಿಕಾರಿಗಳಾದ ರಕ್ಷಿತ್, ಮಂಜುನಾಥ್ ಬೆನಕೊಟಗಿ, ಆರ್ಆರ್ಟಿ ತಂಡದ ಸಿಬ್ಬಂದಿಗಳಾದ ಸುರೇಶ್ ಸೇರಿದಂತೆ ಇನ್ನಿತರರು ಕಾರ್ಯಾಚರಣೆಯಲ್ಲಿ ಭಾಗಿ.